ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ನಾವು SSLC 2024-25 ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಘಟಕ ಪರೀಕ್ಷೆ 2 ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಿಳಿದುಕೊಳ್ಳೋಣ. ಸೊ ಘಟಕ ಪರೀಕ್ಷೆ 2 ಘಟಕ 11 ವಿದ್ಯುಚ್ಛಕ್ತಿ ಈ ಪಾಠದಿಂದ ಮಾಡಲಾಗಿರುತ್ತದೆ. ಸೊ ಈ ಪಾಠದಲ್ಲಿ ಏನೆಲ್ಲ ಪ್ರಶ್ನೆಗಳನ್ನು ಕೇಳಲಾಗಿದೆ ಅನ್ನೋದನ್ನು ನೋಡೋಣ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಕಲಿಯುತ್ತಾ ಹೋಗೋಣ. ಇವತ್ತಿನ ಒಂದು ಕಲಿಕಾಂಶವನ್ನು ಕಲಿಯುತ್ತಾ ಹೋಗೋಣ. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 5 ಪ್ರಶ್ನೆ ಇರುತ್ತೆ, 1 ಅಂಕದ್ದು, ಟೋಟಲ್ 5 ಅಂಕ ಬರುತ್ತೆ. ಸೊ ಒಂದನೇ ಪ್ರಶ್ನೆ, ವಿದ್ಯುತ್ ಪ್ರವಾಹ ಎಂದರೇನು? ಎರಡನೇ ಪ್ರಶ್ನೆ, ವಿದ್ಯುನ್ಮಂಡಲದ ರೇಖಾಚಿತ್ರ ಬರೆಯಿರಿ. ಪ್ರಶ್ನೆ 3, ಒಂದು ಎಲೆಕ್ಟ್ರಾನ್ ಎಷ್ಟು ಋಣಾತ್ಮಕ ಆವೇಶಗಳನ್ನು ಹೊಂದಿರುತ್ತದೆ? ಒಂದು ಎಲೆಕ್ಟ್ರಾನ್ ಎಷ್ಟು ಋಣಾತ್ಮಕ ಆವೇಶಗಳನ್ನು ಹೊಂದಿರುತ್ತದೆ? ಪ್ರಶ್ನೆ 4, ಈ ಚಿಹ್ನೆ ವಿದ್ಯುತ್ ಮಂಡಲದಲ್ಲಿ ಏನನ್ನು ಸೂಚಿಸುತ್ತದೆ? ಈ ಚಿಹ್ನೆ ವಿದ್ಯುತ್ ಮಂಡಲದಲ್ಲಿ ಏನನ್ನು ಸೂಚಿಸುತ್ತದೆ? ಪ್ರಶ್ನೆ 5, 1 kWh ಎಷ್ಟು ಜೌಲ್ಗೆ ಸಮ? ಇವಿಷ್ಟು 1 ಅಂಕದ 5 ಪ್ರಶ್ನೆಗಳು ಆಗಿದೆ ವಿದ್ಯಾರ್ಥಿಗಳೇ. ಪ್ರತಿ ಪ್ರಶ್ನೆಗೆ 1 ಅಂಕ ಇರುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ 2, ಎರಡನೇ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 1 ಅಂಕದ್ದು, 2 ಅಂಕದ್ದು ಒಂದು ಪ್ರಶ್ನೆ, ಟೋಟಲ್ 2 ಅಂಕ. ಪ್ರಶ್ನೆ, ಓಮ್ನ ನಿಯಮ ನಿರೂಪಿಸಿ. ಓಮ್ನ ನಿಯಮವನ್ನು ಬರಿಬೇಕಾಗುತ್ತೆ. ಥರ್ಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಸೊ ಇಲ್ಲಿ ಒಂದು ಪ್ರಶ್ನೆ ಇದೆ, 3 ಅಂಕ, ಟೋಟಲ್ 3 ಅಂಕ ಥರ್ಡ್ ಮೇನಿಂದ ಬರುತ್ತೆ. ಪ್ರಶ್ನೆ ಸಂಖ್ಯೆ 7, 2 ದೀಪಗಳು 220 ವೋಲ್ಟ್ನಲ್ಲಿ 100 ವ್ಯಾಟ್ ಮತ್ತು ಮತ್ತೊಂದು 220 ವೋಲ್ಟ್ನಲ್ಲಿ 60 ವ್ಯಾಟ್ ದರವನ್ನು ಹೊಂದಿದ್ದು, ಇವುಗಳನ್ನು ವಿದ್ಯುತ್ನ ಮೂಲಕ್ಕೆ ಸಮಾನಾಂತರವಾಗಿ ಜೋಡಿಸಲಾಗಿದೆ. ಸರಬರಾಜಾಗುತ್ತಿರುವ ವೋಲ್ಟೇಜ್ 220 ವೋಲ್ಟ್ ಆದಾಗ ಆ ತಂತಿಗಳಲ್ಲಿನ ವಿದ್ಯುತ್ ಪ್ರವಾಹ ಎಷ್ಟು? ಇದು ಏಳನೇ ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ. ಸೊ ಈ ಪ್ರಶ್ನೆ ಪತ್ರಿಕೆನ ತಿಳ್ಕೊಂಡ್ವಿ. ಈ ಪ್ರಶ್ನೆಗಳಿಗೆ ಉತ್ತರಗಳು ಹೇಗೆ ಬರೀಬೇಕು ಅನ್ನೋದನ್ನು ನೋಡೋಣ.
ಸೊ SSLC 2024-25 ವಿಷಯ ವಿಜ್ಞಾನ ಘಟಕ ಪರೀಕ್ಷೆ 2ರ ಮಾದರಿ ಉತ್ತರಗಳು. ಸೊ ಫಸ್ಟ್ ಮೇನಲ್ಲಿ ಒಂದನೇ ಪ್ರಶ್ನೆ, ವಿದ್ಯುತ್ ಪ್ರವಾಹ ಎಂದರೇನು? ಸೊ ಅದಕ್ಕೆ ಉತ್ತರ, ವಿದ್ಯುದಾವೇಶಗಳ ಪ್ರವಾಹದ ದರವನ್ನು ವಿದ್ಯುತ್ ಪ್ರವಾಹ ಎನ್ನುವರು. ವಿದ್ಯುದಾವೇಶಗಳ ಪ್ರವಾಹದ ದರ ಎಷ್ಟಿರುತ್ತೆ, ಸೊ ಅದನ್ನು ನಾವು ವಿದ್ಯುತ್ ಪ್ರವಾಹ ಅಂತ ಕರಿತೀವಿ. ಸೊ ಎರಡನೇ ಪ್ರಶ್ನೆಗೆ ಉತ್ತರ, ವಿದ್ಯುನ್ಮಂಡಲದ ರೇಖಾಚಿತ್ರ ಬಿಡಿಸಿ ಅಂತ ಇದೆ. ಸೊ ಇದು ವಿದ್ಯುತ್ ಕೋಶ. ಸೊ ಈ ಕರೆಂಟ್ ಪಾಸಿಟಿವ್, ಇದು ನೆಗೆಟಿವ್, ಪಾಸಿಟಿವಿಂದ ನೆಗೆಟಿವ್ಗೆ ಕರೆಂಟ್ ಪಾಸ್ ಆಗುತ್ತೆ. ಸೊ I ಅಂದರೆ ಕರೆಂಟ್, ವಿದ್ಯುತ್. ಸೊ ಇಲ್ಲಿ ವಿದ್ಯುತ್ ಬಲ್ಬ್. ಸೊ ಇದು ಅಮೀಟರ್, ಇಲ್ಲಿ ಪ್ಲಸ್, ಇಲ್ಲಿ ಮೈನಸ್, ಇಲ್ಲಿ ಪ್ಲಗ್ ಕೀ. ಸೊ ಇದು ವಿದ್ಯುನ್ಮಂಡಲದ ರೇಖಾಚಿತ್ರ ಆಗಿದೆ ವಿದ್ಯಾರ್ಥಿಗಳೇ. ಇದು ಎರಡನೇ ಪ್ರಶ್ನೆಗೆ ಉತ್ತರ. ಇನ್ನು ಮೂರನೇ ಪ್ರಶ್ನೆ, ಒಂದು ಎಲೆಕ್ಟ್ರಾನಲ್ಲಿ ಎಷ್ಟು ಋಣಾತ್ಮಕ ಆವೇಶಗಳಿರುತ್ತೆ ಅಂತ. ಸೊ ಒಂದು electron is equal to 1.6 into 10 raise to -19 coulomb ಅಷ್ಟು ಋಣಾತ್ಮಕ ಆವೇಶಗಳು ಇರುತ್ತೆ. ಸೊ ಒಂದು ಎಲೆಕ್ಟ್ರಾನ್ ಅಂದರೆ ಅದರಲ್ಲಿ 1.6 ಇಂಟು 10ರ ಘಾತ -19 ಕೂಲಂನಷ್ಟು ಋಣಾತ್ಮಕ ಆವೇಶಗಳಿರುತ್ತೆ ವಿದ್ಯಾರ್ಥಿಗಳೇ. ಹಾಗಾದರೆ ಪ್ರಶ್ನೆ ಸಂಖ್ಯೆ 4ರಲ್ಲಿ ಸೊ ಇದು ಯಾವ ಸಂಕೇತ, ಯಾವ ಚಿಹ್ನೆ ಅಂತ ಕೇಳಿದ್ರೆ ಸೇರ್ಪಡೆ ಇಲ್ಲದೆ ದಾಟಿದ ತಂತಿ. ಸೊ ಇದು ಸೇರ್ಪಡೆ ಇಲ್ಲದೆ, ಈ ತಂತಿಯಲ್ಲಿ ಸೇರ್ಪಡೆ ಇಲ್ಲದೆ ದಾಟಿದ ತಂತಿ ಅಂತ ಇದರ ಹೆಸರಾಗಿದೆ. ಇನ್ನು ಐದನೇ ಪ್ರಶ್ನೆಗೆ ಉತ್ತರ, 1 ಕಿಲೋವ್ಯಾಟ್ ಗಂಟೆ, 1 kilowatt hour, 1 kWh. So 1 K ಅಂದರೆ 1000. ಸೊ ಕಿಲೋವ್ಯಾಟ್ ಅಂದರೆ ಇಲ್ಲಿ 1 ಕೆ ಅಂದರೆ 1000 ವ್ಯಾಟ್. ಸೊ ಅವರ್ ಅಂದರೆ 3600 ಸೆಕೆಂಡ್. ಸೊ ಇದನ್ನು 3.6 into 10 raise to 6 watt second ಅಂತ ಬರಿಬೋದು. 3.6, ಇಲ್ಲಿ 0.3 ಅಂಕಿಗಳಾದಮೇಲೆ ಪಾಯಿಂಟ್ ಇದೆ ಇಲ್ಲಿ. ಸೊ ಇಲ್ಲಿ 1 2 3, ಇಲ್ಲಿ 3 0 ಇದೆ, ಟೋಟಲ್ 6 ಆಗುತ್ತೆ. ಹಾಗಾಗಿ 3.6 into 10 raise to 6 watt second ಆಗುತ್ತೆ. ಸೊ 3.6 into 10 raise to 6 ಇದನ್ನು ಜೌಲ್, ವ್ಯಾಟ್ ಸೆಕೆಂಡ್ ಅಂದರೆ ಜೌಲ್ ಅಂತ ನಾವು ಬರಿಬೋದು. ಇದು ಐದನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಎರಡನೇ ಮೇನಲ್ಲಿ ಆರನೇ ಪ್ರಶ್ನೆ, ಓಮ್ನ ನಿಯಮವನ್ನು ನಿರೂಪಿಸಿ ಅಂತಿದೆ. ಸೊ ಓಮ್ನ ನಿಯಮ ಏನು ಹೇಳುತ್ತೆ? ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರ ವಿಯು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. V is equal to IR. So ಇದು ಓಮ್ನ ನಿಯಮ ಆಗಿದೆ ವಿದ್ಯಾರ್ಥಿಗಳೇ. ಇನ್ನು ಥರ್ಡ್ ಮೇನ್ ಲಾಸ್ಟ್ ಕ್ವಶನ್ ಇದೆ.
ಇದು ಲೆಕ್ಕ ಇದೆ. ಎರಡು ದೀಪಗಳನ್ನು ಸಮಾಂತರವಾಗಿ ಜೋಡಿಸಲಾಗಿದೆ. ಸೊ ವೋಲ್ಟೇಜ್ ಎಷ್ಟಿದೆ? 220 ವೋಲ್ಟ್, ಪವರ್ 100 ವ್ಯಾಟ್ ಇದೆ. ಸೊ ಕರೆಂಟ್ ಎಷ್ಟಿರುತ್ತೆ ಅಂತ ಕಂಡುಹಿಡಬೇಕು ಫಸ್ಟ್ I. So formula ಗೊತ್ತು, power P is equal to VI. ನಮಗೆ ಕರೆಂಟ್ ಬೇಕು, VI is equal to P. So I is equal to P by V. So I is equal to P ಅಂದರೆ 100 ವ್ಯಾಟ್, ವಿ ಅಂದರೆ 220 volt. So 100 by 220 ಬರುತ್ತೆ. ಸೊ ಒಂದು ವೋಲ್ಟೇಜು ಮತ್ತು ಪವರ್ ಇದು ಎಷ್ಟು, ಇನ್ನೊಂದು ವೋಲ್ಟೇಜು ಸೇಮ್ ಇದೆ, ಪವರ್ ಚೇಂಜ್ ಆಗಿದೆ. So voltage 220 watt, 220 voltage plus sorry P is equal to 60 watt, I is equal to question mark. So ಇದು same formula, P is equal to VI. So I is equal to P by V. So I is equal to 60 by 220, ಇದು 60 by 220 ampere. So ಎರಡೂ ದೀಪಗಳನ್ನು ಸಮಾಂತರವಾಗಿ ಜೋಡಿಸಲಾಗಿದೆ. ಸೊ ದೇರ್ಫೋರ್ ಸಮಾಂತರವಾಗಿ ಜೋಡಿಸಿದಾಗ ಕರೆಂಟ್ ಎಷ್ಟಾಗುತ್ತೆ? ಸೊ ಇವೆರಡು ಕರೆಂಟನ್ನು ಕೂಡಿಸ್ಬೇಕು. So 100 by 220 plus 60 by 220. So ಇವೆರಡನ್ನು ಕೂಡಿಸಿದಾಗ 160 by 220 ಆಗುತ್ತೆ. ಸೊ ಇದನ್ನು ಭಾಗಿಸಿದಾಗ ನಮಗೆ 0.727 ಆ್ಯಂಪೇರ್ ಆಗುತ್ತೆ. ಹಾಗಾದರೆ ಕರೆಂಟ್ ಎಷ್ಟು ಬರುತ್ತೆ ಅಂದರೆ 0.727 ಆ್ಯಂಪೇರ್. ಸೊ ಇದು ಮೂರನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಇವತ್ತಿನ ವಿಡಿಯೋ ಮುಕ್ತಾಯವಾಗುತ್ತೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you for watching this video. Thank you.